ಸಾಮಾನ್ಯ ಸ್ಥಾನದಿಂದ ಶ್ರೀಯುತ ಪಿ ಅಂಬರೀಶ್ ರವರು 545 ಮತಗಳನ್ನು ಪಡೆದಿರ್ತಾರೆ. ಜಿ.ಒ. ಕೃಷ್ಣ ಅವರು 806, ಗೋವಿಂದಯ್ಯ ಬಿ.ಆರ್. ಅವರು 245, ಎನ್ ಜಯರಾಮ್ ರವರು 776, ತಿಮ್ಮೇಗೌಡ ಎಂ ರವರು 873, ಕೆ.ಎಸ್. ದುಷ್ಯಂತ್ ರವರು 803, ಎಂ.ಜಿ. ಮಹೇಶ್ ಕುಮಾರ್ ಅವರು 222, ಮುರಳೀಧರ ಇವರು 761, ಟಿ ವಾಸನ್ ಇವರು 738, ಶಿವಕುಮಾರ ಟಿ ಇವರು 744, ಹೇಮಂತ್ ಕುಮಾರ್ ಟಿ.ಸಿ. 127. ಇನ್ನು ಮಹಿಳಾ ಮೀಸಲು ಸ್ಥಾನದಿಂದ ಶ್ರೀಮತಿ ಹಬಿತಾ ಆನಂದ್ ಮಂತ 720, ಶ್ರೀಮತಿ ವಿಜಯಲಕ್ಷ್ಮಿ 783, ಶ್ರೀಮತಿ ಹೇಮಲತಾ ಪಿ 504. ಇಂದು ನಡೆದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದಿರುವಂಥವರು ಹಾಗೆ ಅವಿರೋಧವಾಗಿ ಚುನಾಯಿತರಾಗಿರುವಂಥವ್ರನ್ನ ಈಗ ಘೋಷಿಸ್ತಾ ಇದ್ದೀನಿ. ಶ್ರೀ ಸುಧಾ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್, ಬೆಂಗಳೂರು ಈ ಸಹಕಾರ ಬ್ಯಾಂಕಿನ ಚುನಾವಣಾ ದಿನಾಂಕದಿಂದ 5 ವರ್ಷಗಳ ಅವಧಿ ಆಡಳಿತ ಮಂಡಳಿಗೆ ಇಂದು ಜರುಗಿದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು 1950 ನಿಯಮ 14Y1ರ ಉಪಬಂಧನಾನುಸಾರ ಈ ಕೆಳಕಂಡ ಅಭ್ಯರ್ಥಿಗಳು ಅವರ ಹೆಸರಿನ ಎದುರಿನಲ್ಲಿ ಗಳಿಸಿರುವ ಮತಗಳ ಆಧಾರದ ಮೇಲೆ ಹೆಚ್ಚಿನ ಮತಗಳನ್ನು ಪಡೆದು ವಿದ್ಯುಕ್ತವಾಗಿ ಚುನಾಯಿತರಾಗಿರುತ್ತಾರೆಂದು ನಾನು, ಅಂದರೆ ವೈ.ಪಿ. ವೆಂಕಟೇಶ್ ಆದ ನಾನು ಘೋಷಿಸುತ್ತಿದ್ದೇನೆ. ಸಾಮಾನ್ಯ ಸ್ಥಾನದಿಂದ ಶ್ರೀಯುತರು ತಿಮ್ಮೇಗೌಡರು ಎಂ 873 ಮತಗಳನ್ನು ಪಡೆದು ಚುನಾಯಿತರಾಗಿರ್ತಾರೆ. ಅದೇ ರೀತಿ ಜಿ.ಒ. ಕೃಷ್ಣ ಇವರು 806 ಮತಗಳನ್ನು ಪಡೆದು ಚುನಾಯಿತರಾಗಿರುತ್ತಾರೆ. ಕೆ.ಎಸ್. ದುಷ್ಯಂತ್ ಇವರು 803 ಮತಗಳನ್ನು ಪಡೆದು ಚುನಾಯಿತರಾಗಿರುತ್ತಾರೆ. ಎನ್ ಜಯರಾಮ್ ಇವರು 776 ಮತಗಳನ್ನು ಪಡೆದು ಚುನಾಯಿತರಾಗಿದ್ದಾರೆ. ಅದೇ ರೀತಿ ಮುರಳೀಧರ ಇವರು 761 ಮತಗಳನ್ನು ಪಡೆದು ಚುನಾಯಿತರಾಗಿರುತ್ತಾರೆ. ಶಿವಕುಮಾರ ಟಿ ಇವರು 744 ಮತಗಳನ್ನು ಪಡೆದಿರು ಚುನಾಯಿತರಾಗಿರುತ್ತಾರೆ. ಟಿ ವಾಸನ್ ಇವರು 738 ಮತಗಳನ್ನು ಪಡೆದು ಚುನಾಯಿತರಾಗಿರುತ್ತಾರೆ.
ಹಾಗೆ ಮಹಿಳಾ ಮೀಸಲು ಸ್ಥಾನದಿಂದ ಸ್ಪರ್ಧಿಸಿ ಚುನಾಯಿತರಾಗಿರುವಂಥವರು ಶ್ರೀಮತಿ ವಿಜಯಲಕ್ಷ್ಮಿ ಇವರು 783 ಮತಗಳನ್ನು ಪಡೆದು ಚುನಾಯಿತರಾಗಿರುತ್ತಾರೆ. ಅಮಿತ್ ಆನಂದ್ ಮಂತ ಇವರು 720 ಮತಗಳನ್ನು ಪಡೆದು ಚುನಾಯಿತರಾಗಿರುತ್ತಾರೆ. ಇನ್ನು ಅವಿರೋಧವಾಗಿ ಚುನಾಯಿತರಾಗಿರುವಂಥವ್ರನ್ನ ಈಗ ಘೋಷಣೆ ಮಾಡ್ತಾ ಇದ್ದೀನಿ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಜ್ಯೋತಿಲಿಂಗಂ ಜಿ ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಕೆ ಸಂಜೀವಯ್ಯ ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿ ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ಹರಿಚರಣ್ MP ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ ಸತ್ಯನಾರಾಯಣ ಎನ್ ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಈ ಇವತ್ತಿನ ಚುನಾವಣೆಯಲ್ಲಿ ಸಹಕರಿಸಿದ ಮಾನ್ಯ ಅಭ್ಯರ್ಥಿಗಳಿಗೆ, ಬ್ಯಾಂಕಿನ ಸದಸ್ಯರುಗಳಿಗೆ, ಪೊಲೀಸ್ ಸಿಬ್ಬಂದಿಯವರಿಗೆ ಹಾಗೂ ನಮ್ಮ ಬ್ಯಾಂಕಿನ ಸಿಬ್ಬಂದಿಯವರಿಗೆ, ನಮ್ಮ ಚುನಾವಣಾ ಸಿಬ್ಬಂದಿಯವರಿಗೆ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಇನ್ನಿತರ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರ.
ಹಾಗೂ ನಮ್ಮ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಅವರಾದ ಕೋಕಿಲ, ನಾವೆಲ್ಲ ಕೂಡ ಎಲ್ಲ ಅಧಿಕಾರಿ, ಚುನಾವಣಾ ಅಧಿಕಾರಿಗಳ ಒಂದು ಕಂಪ್ಲೀಟ್ ಸ್ಟಾಫ್ ಸುಮಾರು ಜನ ಬಂದಿದ್ದೀರಾ. ಅವರೆಲ್ಲರೂ ಕೂಡ ನಮ್ಮ ಈ ಒಂದು ಚುನಾವಣೆಯಲ್ಲಿ ಬಹಳಷ್ಟು ಮಧ್ಯದಲ್ಲಿ ಯಾರು ಓಡಾಡೋಕೆ ಹೋಗ್ಬೇಡಿ. ಬಹಳಷ್ಟು ಈ ಚುನಾವಣೆಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಂಡಿದ್ದೀರಾ. ಈ ಚುನಾವಣೆ ಬಗ್ಗೆ ಮತ್ತೆ ನಮ್ಮ ಸುಧಾ ಕೋಆಪರೇಟಿವ್ನ ಬಗ್ಗೆ ಚುನಾವಣಾ ಅಧಿಕಾರಿಗಳು ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತ ನಾವು ಕೇಳ್ಕೊಳ್ತೀವಿ ಸರ್. ಇಲ್ಲ, thanks mister Venkatesh ಅವರೇ. ರವಿ ಅವರು ಕೂಡ ಒಂದು ಸಂಘಟಿತವಾಗಿ ಆಗಬೇಕು ಅಂತ ಹೇಳಿ ಅಧ್ಯಕ್ಷರು ಡೇ ಒನ್ನಿಂದ ಸುಧಾ ಬ್ಯಾಂಕಿನ ಒಂದು ಏಳಿಗೆ ಬಗ್ಗೆ ಅಧ್ಯಕ್ಷರಾಗಿ ನಮಗೆಲ್ಲ ತಿಳಿದಿದೆ. ನಾವು ನೀಡಿರುವಂತಹ ಬಹುಮತದ ಬಗ್ಗೆನೇ ಗೊತ್ತಾಗ್ತಾ ಇದೆ. ಒಂದು ಸಿಂಡಿಕೇಟ್ ಮತ್ತೆ ಗೆಲ್ಲೋ ರೀತಿಯಲ್ಲಿ ಆಗ್ಬೇಕಾದ್ರೆ ಇಡೀ ಬ್ಯಾಂಕು ಯಾವ ರೀತಿಯಲ್ಲಿ ಒಂದು ಪ್ರಬುದ್ಧ ಮಾನವಕ್ಕೆ ಬರೋದಕ್ಕೆ ಕಾರಣವಾಗಿದೆ ಅನ್ನೋದು ನಮಗೆಲ್ಲ ತಿಳಿದಿರುವಂಥದ್ದು. ಕಳೆದ 3 ವರ್ಷಗಳಿಂದ ರಿಸರ್ವ್ ಬ್ಯಾಂಕ್ನಲ್ಲಿ one of the best financially managed bank ಅನ್ನೋ ಒಂದು ಹೆಸರನ್ನ ಆ ಗಳಿಕೆ ಬರಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ನಮ್ಮ ಸುಧಾ ಕೋಆಪರೇಟಿವ್ ಬ್ಯಾಂಕಿನ ಒಂದು ಶಿಸ್ತು, ರೀತಿ ನೀತಿ, ಪಬ್ಲಿಕ್ ಜೊತೆ ಆ ಕೋಆಪರೇಷನ್ ಮತ್ತೆ ಲೆಂಡಿಂಗ್ ಪ್ರತಿಯೊಂದನ್ನು ಜನ ಅಬ್ಸರ್ವ್ ಮಾಡಿ ನಮ್ಗೆ ಗೌರವ ಕೊಡೋದಕ್ಕಿಂತ ಹೆಚ್ಚಾಗಿ ಇಡೀ ಸರ್ಕಾರ ನಮ್ಮ ಅಧ್ಯಕ್ಷರಿಗೆ ಕೋಆಪರೇಟಿವ್ ಬ್ಯಾಂಕಿನ ಪರವಾಗಿ, ಸಹಕಾರ ಮಂಡಳಿಯ ಪರವಾಗಿ, ಸರ್ಕಾರದ ಘನ ಸರ್ಕಾರದ ಪರವಾಗಿ ಸಹಕಾರ ರತ್ನವನ್ನು ಕೂಡ ನೀಡಿದ್ದು ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇನ್ನು ಮುಂದೆ ಈ ಸುಧಾ ಕೋಆಪರೇಟಿವ್ ಬ್ಯಾಂಕ್ ಅನ್ನ ಈ ಒಂದು ಬರುವ ಮುಂದಿನ 5 ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಗೆ ನಾವು ತೆಗೆದುಕೊಂಡು ಹೋಗ್ಬೇಕಾದ್ರೆ ನಮಗೆ ಗ್ರಾಹಕರು, ಕಸ್ಟಮರ್ಸ್ ಮತ್ತೆ ನಮ್ಮ ಶೇರ್ ಹೋಲ್ಡರ್ಸ್ ತುಂಬಾ ಮುಖ್ಯ. ನಿಮ್ಮಲ್ಲೆಲ್ಲ ಅರಿಕೆ ಮಾಡ್ಕೊಳ್ಳೋದು ಏನಂದ್ರೆ, ಇವತ್ತಿಂದ ನಮ್ಗೆಲ್ಲ ತಿಳಿದಿದೆ, 2026ಕ್ಕೆ 50ನೇ ವರ್ಷ ಆಗ್ತಾ ಇದೆ Sudha cooperative bank golden jubilee year. ನೀವು ನಿಮ್ಮ ಎಷ್ಟೋ ಜನ ಬಂದಿರುವಂತ ಯಂಗ್ಸ್ಟರ್ಸ್ ಎಲ್ಲ ನೋಡಿದ್ರು ಯಾರು ಕೂಡ ಮೆಂಬರ್ಸ್ ಆಗಿಲ್ಲ. ಸುಮಾರು ಜನಕ್ಕೆ ಅವರು ಮದುವೆ ಆಗಿರೋರು ಅಳಿಯಂದಿರಾಗಿಲ್ಲ, ಅಥವಾ ಅಳಿಯಂದಿರೋ ಮಕ್ಕಳಾಗಿರೋರು, ಅವ್ರ ಮಕ್ಕಳು, ಮೊಮ್ಮಕ್ಕಳು, ಎಷ್ಟೋ ಜನ ಯಂಗ್ ಜನರೇಷನ್ ಇದೆ. ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ, ಪ್ರತಿಯೊಬ್ಬರು ಸುಧಾ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಅಕೌಂಟ್ ಓಪನ್ ಮಾಡೋದ್ರ ಮೂಲಕ ಅಥವಾ ಒಂದು ಮೆಂಬರ್ ಆಗೋದ್ರ ಮೂಲಕ ಈ ಬ್ಯಾಂಕನ್ನ ಬೆಳೆಸೋ ಜವಾಬ್ದಾರಿ ನಿಮ್ಮ ಮೇಲೂ ಇದೆ. ಅದಕ್ಕೆ ಏನ್ ಕೆಲಸ ಮಾಡಬೇಕು ಅಂತ ನಮಗ್ ಜವಾಬ್ದಾರಿ ಕೊಟ್ಟರೆ ನಾವು ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳಿ, ಈಗ ನಮ್ಮನ್ನೆಲ್ಲ ಈ ಒಂದು ವ್ಯವಸ್ಥೆ ಮತ್ತೆ ನಮ್ಮ ಮುಂದಿನ ರೀತಿಗಳ ಬಗ್ಗೆ ನಮ್ಮ ಅಧ್ಯಕ್ಷರು ಈ ಚುನಾವಣೆಯಲ್ಲಿ ಎಲೆಕ್ಟ್ ಆಗಿರುವಂತ ಎಲ್ಲ ನಮ್ಮ ನಿರ್ದೇಶಕರ ಎಲ್ಲ ನಿರ್ದೇಶಕರುಗಳು ಕೂಡ ನಾವೆಲ್ಲರೂ ಒಂದು ಸಂತೋಷದಿಂದ ನಾವು ನಿಮ್ಗಳಿಗೆ ನಾವೆಲ್ಲ ಸೇರಿ ಒಂದು ಚಪ್ಪಾಳೆ ಹೊಡಿತಾ ಇದೀವಿ, ನೀವೆಲ್ಲ ಎಲೆಕ್ಟ್ ಮಾಡ್ಕೊಟ್ರೆ ಅವ್ರಿಗೆ ಅಂತ ಹೇಳಿ ಎಲ್ಲ ನಿರ್ದೇಶಕರುಗಳು ನಾವು ನಿಮ್ಗಳು ಚಪ್ಪಾಳೆ ಹೊಡಿತಾ ಇದೀವಿ. ಯಾಕಂದ್ರೆ ಇದು ನಾವು ನಿಮಗೆ ಸಲ್ಲಿಸುವಂತ ಗೌರವ ಇದು. ಈಗ ಬ್ಯಾಂಕಿನ ಪರವಾಗಿ ನಮ್ಮ ಕೋಕಿಲ ಅವರು, ಜನರಲ್ ಮ್ಯಾನೇಜರ್ ಕೋಕಿಲ ಅವರು.
ಇವತ್ತು ಇಲ್ಲಿವರೆಗೂ ನಮ್ಮ ವಾಸು ಸಾಹೇಬರು ತಮಗೆ ಎಲ್ಲ ಥರದ ಇದನ್ನು ಹೇಳಿದ್ರು. ಆದರೆ ನನಗೆ 5 ವರ್ಷ ನೀವು ಕೊಟ್ಟಿದ್ದ ಪದವಿನ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿದ್ದೋ. ಅದರಿಂದ ನಾವು ನಮ್ಮ ಟೀಮು ಎಲ್ಲರೂ ಸೇರಿ ನಾವು ಬ್ಯಾಂಕಿನ ಯಾವುದೂ ತೊಂದರೆ ಇಲ್ಲದಂಗೆ ನಮ್ಮ ಕರ್ತವ್ಯನ ನಾವು ನೀಡ್ಕೊಂಡು ಬಂದಿದ್ದೀವಿ. ಇಲ್ಲಿವರೆಗೂ ನನಗೆ ಅಧ್ಯಕ್ಷ ಪದವಿ ಇತ್ತು. ಇನ್ನ 30 ಯಾವತ್ತು ಸ್ವಾಮಿ ನಮ್ದು ನಮ್ಮ ಪದವಿ ನೀವು ವಾಪಸ್ ತಗೋತೀರಾ? ಯಾವ ಡೇಟಿಗೆ ನಿನ್ನ ಪದವಿ ವಾಪಸ್ ತಗೊಳ್ತೀರಾ? 9 ಅಲ್ಲಲ್ಲ, ಅದನ್ನೇ ಈಗ ನಮ್ದು ಹಳೆ ಪದವಿ ನಿಮ್ಗೆ ಯಾವತ್ತು ವಾಪಸ್ ತಗೋತೀರಾ? ಹೊಸ ಪದವಿಗೆ ಅವ್ರಿಗೆ ಇದ್ ಮಾಡ್ಬೇಕಲ್ಲ. 31ಕ್ಕ ಇಲ್ಲಿ 31ನೇ ತಾರೀಕು ನನ್ನ ಅಧ್ಯಕ್ಷರ ಪದವಿ.
ಈ 31ಕ್ಕೆ ನಮ್ಮ ಬಾಡಿ ಏನಿತ್ತೋ ನಮ್ಮ ಕಾಲಾವಧಿ ಮುಗಿದಿ ಮುಂದಿನ 1ನೇ ತಾರೀಕು ಮುಂದೆ ಬರೋ ಅಧ್ಯಕ್ಷರ ಇದನ್ನ ವಹಿಸ್ಕೊಳ್ತಾರೆ. ಇಲ್ಲಿವರೆಗೂ ನನ್ನ ಕರ್ತವ್ಯನ ನಾನು ಏನು ದೋಷವಿಲ್ಲದೆ ನಡ್ಸ್ಕೊಂಡು ಬರ್ತಿದ್ದೀನಿ ಅಂತ ನಿಮ್ಮೆಲ್ಲರ ಮುಂದೆ ತಿಳಿಸಿ, ನಮ್ಮ ಎಲ್ಲ ಹೊಸ ಈ ಬಂದಿರೋ ಟೀಮು ಇಲ್ಲಿವರೆಗೂ ನನ್ನ ಜೊತೆಲಿ ಸಹಕರಿಸಿ ನಮಗೆ ಯಾವುದು ಕುಂದು ಕೊರತೆ ಬಂದಂಗೆ ವಾಸು ಸಾಹೇಬ್ ಹೇಳ್ದಂಗೆ ರಿಸರ್ವ್ ಬ್ಯಾಂಕಿಂದ ತಗೊಂಡಿರೋದು ಮತ್ತೆ ಏನು ಗೌರ್ಮೆಂಟಿಂದ ಸಹಕಾರ ರತ್ನ ಬಂದಿರೋದು ಎಲ್ಲ ನಮ್ಮ ಟೀಮಿಗೆ ಎಲ್ಲರೂ ಸೇರಿ ಸಲ್ಲಿಸ್ತಕ್ಕದ್ದು ಎಲ್ಲ ಒಳ್ಳೆ ಟೀಮು. ಮತ್ತೆ ನಮ್ಮ ಅಧಿಕಾರಿ ವರ್ಗಗಳು, ಬ್ಯಾಂಕಿನ ಅಧಿಕಾರಿ ವರ್ಗಗಳು ಅವರ ಕರ್ತವ್ಯವನ್ನ ಕರೆಕ್ಟಾಗಿ ನೀಗಿ ನಮಗೆ ಒಳ್ಳೆ ಹೆಸರು ತಂದು ಕೊಟ್ಟವ್ರೆ. ಅವ್ರಿಗೂ ನನ್ನ ವಂದನೆಯನ್ನು ತಲುಪಿಸಿ, ಇನ್ನು ಮುಂದೆ ಆಗೋ ಅಧ್ಯಕ್ಷ ಪದವಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದಿನ ಎಲ್ಲ ಸೇರಿ ನನಗೆ ಆ ಪದವಿ ಸಿಕ್ಕಿದ್ರೆ ಮುಂದೆ ಇದೇ ತರ ನಡ್ಸ್ಕೊಂಡು ಹೋಗ್ತೀನಿ ಅಂತ ನಿಮ್ ಮುಂದೆ ಹೇಳಿ ನನ್ನ ಎರಡು ಮಾತು. ಮತ್ತೆ ಈ ಎಲೆಕ್ಷನ್ನು ನಾವು ಎಲೆಕ್ಷನ್ ಆಗ್ಬೇಕಾಗಿತ್ತು, ನಾವು ಬಯಸಿದ್ದಲ್ಲ. ಆದ್ರೆ ನಮ್ಮ ಸಮಾಜದವರೇನೆ ನಮ್ಮ ಜೊತೆ ಒಳಗೆ ಅಂಬರೀಷು ಮತ್ತೆ ಹೇಮಲತಾ ಮತ್ತೆ ಗೋವಿಂದರಾಜು, ಮಹೇಶು ಮತ್ತೆ ಹೇಮಂತ್ ಕುಮಾರು ಎಲ್ಲಾರನ್ನು ಜೊತೆ ಒಳಗೆ ಬಂದಿದ್ರು ಅವರು. ಮತ್ತೆ ಇವರು ಹೇಮಲತಾ ಮತ್ತೆ ಅಂಬರೀಷ್ ಅವರು ನಮ್ಮ ಸಮಾಜದ ಓಟನ್ನು ಅವರು ನಮ್ಮ ಜೊತೆ ಒಳಗೇನೆ ಅವರು ತಗೊಂಡವ್ರೆ. ಅವರು ಮುಂದಕ್ಕೆ ಅವರು ನಮ್ಮ ಸಮಾಜದ ಸೇವೆ ಮಾಡಿಕೊಂಡು ಮತ್ತೆ ಬ್ಯಾಂಕ್ ಸೇವೆಗಳು ಮಾಡಿ ಅವರು ನಮ್ಮ ಜೊತೆ ಒಳಗೆ ಬರಲಿ ಅಂತ ಅವ್ರಿಗೂ ಆಶ್ರಯಿಸಿ ಮುಂದೆ ನಮ್ಮ ಶಾಸಕರಾಗಿ ಮುನ್ನಾಗ್ಲಿ ಅಂತ ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಆಶೀರ್ವಾದ ಮಾಡಿ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ನಮಗೆ ಮುಂದಕ್ಕೂ ಅವರು ನಮ್ಮ ಸಮಾಜದ ಬಾಂಧವರು, ನಮಗೂ ಎಲ್ಲ ಸಮಾಜಕ್ಕೆ ಎಲ್ಲ ಈ ಕರ್ತವ್ಯ ಮಾಡ್ತಾವ್ರೆ, ಅದೇ ಕರ್ತವ್ಯ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ ನಂದು ಎರಡು ಮಾತು ಏನು ಹೇಳ್ಬೇಕಪ್ಪ ಅದು ವಂದನೆಗಳನ್ನ ಹೇಳಿ ನಂದೆರಡು ಮಾತು.
ರೀತಿ ಮತ್ತೆ ಅವರನ್ನು ಅವರು ತೊಡಗಿಸ್ಕೊಂಡ ರೀತಿ ಅದು ಬಹಳ ವಿಶೇಷವಾದಂಥ ವಿಷಯಗಳು. ಇಷ್ಟೆಲ್ಲ ಚುನಾವಣೆ ಆಗಬೇಕಾದ್ರೆ ಅವರವರ ಹಂತದಲ್ಲಿ ಅವರು ಮಾಡುವಂಥ ಕಾರ್ಯಗಳನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ನಡ್ಕೊಂಡು ಮಾಡಿಕೊಂಡಿದ್ದಾರೆ. ನಾವೆಲ್ಲ ಅಭ್ಯರ್ಥಿಗಳು ಇಡೀ ನಮ್ಮ ಸುಧಾ ಕೋಆಪರೇಟಿವ್ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗಕ್ಕೆ, ನಮ್ಮ ಮಿತ್ರರಿಗೆ ನಮ್ಮ ವಂದನೆಗಳನ್ನು ನಾವು ಕೂಡ ತಿಳಿಸ್ತಾ ಇದ್ದೀವಿ.
ಅದಲ್ಲದೆ ಈ ಒಂದು ಸ್ಥಳದಲ್ಲಿ ಸುಮಾರು 100 ವರ್ಷಗಳ ಕಾಲದಿಂದ ಇರುವಂತಹ ಒಂದು ಜಾಗ ಇದು. ಈ ಸ್ಥಳದಲ್ಲಿ ಚುನಾವಣೆಯನ್ನು ಮಾಡಬೇಕು ಅಂತ ಅಧ್ಯಕ್ಷ ಆಸೆ ಇತ್ತು. ಕೆಲವರು ಹೇಳ್ತಾರೆ ಟ್ರಾಫಿಕ್ ಪ್ರಾಬ್ಲಮ್ ಇತ್ತು, ಸುಮಾರು ಸಮಸ್ಯೆಗಳಾಗಿದೆ. ಅದೃಷ್ಟವಶಾತ್ ನಾವು 14,000 ಜನ ನಮ್ಮಲ್ಲಿ ಏನು ಮೆಂಬರ್ಶಿಪ್ ಇದೆ ಅಷ್ಟೂ ಜನಕ್ಕೂ ನಾವು ಮೆಂಬರ್ಶಿಪ್ಗೆ ವೋಟ್ ಮಾಡಬೇಕು ಅಂತ ನಾವು ಬಹಳ ಹೊತ್ತು ವೆಯ್ಟ್ ಮಾಡಿದ್ವಿ. ಸರ್ಕಾರಕ್ಕೂ ಕೂಡ ನಾವು ವೆಯ್ಟ್ ಮಾಡ್ತಾ ಇದ್ವಿ, ಏನೋ ಆರ್ಡರ್ಸ್ ಬರುತ್ತೆ ಅಂತ ಹೇಳಿ. ಆದ್ರೆ ಸರ್ಕಾರದ ರೂಲ್ಸ್ ಇರೋದು ತಮ್ಗೆಲ್ಲ ತಿಳಿದಿರೋ ಹಾಗೆ ತಾವೆಲ್ಲ ನೋಡಿದ್ದೀರಾ. ಕನಿಷ್ಠವಾಗಿ 2 ಮೀಟಿಂಗ್ ಆರು ಅಟೆಂಡ್ ಮಾಡಿದ್ದವರು ಮಾತ್ರ ಈ ಚುನಾವಣೆಗೆ ಅರ್ಹತೆ, ಮತ್ತೆ 2-3 ಟ್ರಾನ್ಸಾಕ್ಷನ್ಸ್ ಮಾಡಿದ್ರೆ ಮಾತ್ರ ಅರ್ಹತೆ ಅನ್ನೋ ಒಂದು ಆದೇಶದ ಮೇರೆಗೆ ನಾವು ಅದನ್ನು ರಿಸರ್ವ್ ಬ್ಯಾಂಕಿಗೆ 6 ತಿಂಗಳ ಮೊದಲೇ ನಮ್ಮ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಮಾಡಬೇಕಾಗಿದ್ದ ಪ್ರತಿಯೊಂದು ಹಂತದಲ್ಲಿ ಮಾಡಿದ್ರಿಂದಲೇ ರಿಸರ್ವ್ ಬ್ಯಾಂಕ್ ನಮ್ಮನ್ನ ಆ ಮಟ್ಟಕ್ಕೆ ಗೌರವಿಸಿರೋದು. ಸೊ ಯಾರು ತಪ್ಪು ತಿಳ್ಕೊಬಾರ್ದು, ನಾವು ಬಂದಿದ್ದೀವಿ ವಾಪಸ್ ಹೊರಟೋಗಿದ್ದೀವಿ, ನಮ್ಗೆ ಓಟ್ ಹಾಕಕ್ಕಾಗ್ಲಿಲ್ಲ, ಆ ಥರ ಎಲ್ಲ ಅವ್ರು ಯಾರು ಅನ್ಕೋಬೇಡಿ. ಇನ್ ಮುಂದೆನಾದ್ರೂ ಕೂಡ ಎಲ್ಲ ಚುನಾವಣೆಯಲ್ಲೂ ದಯಮಾಡಿ ಅಟ್ಲೀಸ್ಟ್ ಒಂದು ಕಾಲ, ಅಟ್ಲೀಸ್ಟ್ ಒಂದು ಮಿಸ್ ಆದ್ರೂ ಒಂದು 4 ಕಾಲ ನಾವು ಭಾಗವಹಿಸ್ತೀವಿ ಅಂತ ಬಂದು ನಿಮ್ಮ ಬ್ಯಾಂಕಿನ ಏಳಿಗೆ ಬಗ್ಗೆ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಿದಾಗ ಮುಂದೆ ಇವು ಏನು ನಮ್ಮ 3,400 ಜನನ ಏನೋ ಇತ್ತು, ಅದು ಅಟ್ಲೀಸ್ಟ್ ಒಂದು 10,000 ಜನ ಓಟ್ ಹಾಕುವಂಥದ್ದು ಆಗ್ಲಿ ಅಂತೇಳಿ ನಾವು ಆಸೆ ಪಡ್ತೀವಿ. ಜೊತೆಗೆ ನಮ್ಮ ಹಾಸನ ವಿಷಯದಲ್ಲಿ ಈ ಕರ್ನಾಟಕ ಪ್ರದೇಶ ಹಾಲಿಡಿಗರ ಸಂಘ ಈ ಒಂದು ಜಾಗದಲ್ಲಿ ನಡೆಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡೋದ್ರಿಂದ ಇಡೀ ಕರ್ನಾಟಕ ಪ್ರದೇಶ ಹಾಲಿಡಿಗರ ಸಂಘದ ಅಧ್ಯಕ್ಷರು ಮತ್ತೆ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಅದು ನಮ್ಮ ಜನರಲ್ ಸೆಕ್ರೆಟರಿ ಅವರಾದ ನೂತನವಾಗಿ ಆಯ್ಕೆ ಬಂದಿರುವಂತಹ ನಾಗನಾಥ್ ಅವರಿಗೂ ಕೂಡ ನಾವು ನಮ್ಮ ಧನ್ಯವಾದಗಳನ್ನು ತಿಳಿಸ್ತೀವಿ. ಇದರ ಜೊತೆಗೆ ಇವತ್ತಿನ ಒಂದು ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಟ್ಟಂತ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಬಹಳ ಒಂದು ಯಾವುದೇ ರೀತಿ ಯಾವುದೇ ಒಂದು ಅಹಿತಕರವಾದ ಘಟನೆಗಳು ನಡೀದೇ ಇರೋದ್ರು ಕೂಡ ನಡೆಯೋದಕ್ಕೂ ಅವಕಾಶ ಮಾಡಿಕೊಡದೆ ಅಷ್ಟು ಸಾಮರಸ್ಯವಾಗಿ ಅವರು ಪ್ರತಿಯೊಂದನ್ನು ಹ್ಯಾಂಡಲ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸುಧಾ ಕೋಆಪರೇಟಿವ್ ಬ್ಯಾಂಕ್ ಈ ಎಲೆಕ್ಟೆಡ್ ಬಾಡಿ ಮೂಲಕ ಹಾಗೂ ನಮ್ಮ ಬ್ಯಾಂಕಿನ ಮೂಲಕ ಅವ್ರಿಗೆ ನಮ್ಮ ವಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ.
ಅಲ್ಲಿ ಏನು ಅಂತಂದ್ರೆ, ಇವತ್ತು ವೋಟ್ಗೆ ಬಂದಿದ್ದರು ಕೆಲವು ಡಿಸಪಾಯಿಂಟ್ ಮಾಡಿ ಹೋಗವ್ರೆ. ಅದು ನಮ್ಮಿಂದ ಆದದ್ದಲ್ಲ. ನಾವು ಇವತ್ತು ತಮ್ಮಲ್ಲಿ ಏನಂತಂದ್ರೆ, ಈ 5 ವರ್ಷ ಏನ್ ನಮ್ಗೆ ಅಧಿಕಾರ ಕೊಟ್ಟಿದ್ದೀರೋ ಪ್ರತಿ ವರ್ಷನೂ ಜನರಲ್ ಬಾಡಿ ಮೀಟಿಂಗ್ ಆಗುತ್ತೆ. ಅವಾಗ ಎಲ್ಲ ಬಂದು ಜನರಲ್ ಬಾಡಿ ರಾಟಿಫೈ ಮಾಡಿ ನೀವು ಪ್ರತಿ 5 ವರ್ಷದ 4-3 ವರ್ಷ ಕಂಪಲ್ಸರಿ ಅಟೆಂಡ್ ಆಗಿದ್ರೆ ನಿಮ್ಮ ವೋಟ್ ರೈಟು ನಿಮ್ಗೆ 100% ಇರುತ್ತೆ. ಅವಾಗ ನಿಮ್ಗೂ ಒಂದು ಇದಾಗುತ್ತೆ. ಯಾಕೆಂದ್ರೆ ನೀವ್ಯಾರು ಬರ್ಲಿಲ್ಲ ಅಂದ್ರೆ ಪ್ರತಿ ಜನರಲ್ ಬಾಡಿ ಒಳಗೆ ನಾವೇನು ನೀವು ಎಲೆಕ್ಟ್ ಮಾಡಿದಿರೋ ನಮ್ಮ ಟೀಮ್ಗೆ ಅವರು ಬೇಜವಾಬ್ದಾರಿಯಿಂದ ನಡ್ಕೊಳ್ತಾರೆ. ಅವಾಗ ನಿಮ್ಮ ಬ್ಯಾಂಕಿಗೆ ನಿಮ್ಮ ಒಳ್ಳೆ ಸರ್ವಿಸು ಸಿಕ್ಕೋದು ಕಷ್ಟ ಆಗ್ಬೋದು ಅಂತ ಈ ಗೌರ್ಮೆಂಟ್ ಮಾಡಿರೋದು ಒಳ್ಳೆ ಕಾರ್ಯ. ಮುಂದೆ ಪ್ರತಿಯೊಬ್ರು ಪ್ರತಿ ಜನರಲ್ ಬಾಡಿ ಒಳಗೆ ಬಂದು ಆ ಒಂದ ನಿಮ್ಮ ಒಂದು ಸಲಹೆ ಕೊಟ್ರೆ ಅದ್ರ ಪ್ರಕಾರ ನಾವು ಮುಂದರ್ಸಿ ಆಡಳಿತನ ಮಾಡ್ಬೋದು ಅಂತ ಹೇಳಿ ಅದನ್ನ ಇವತ್ತು ನಿಮ್ಗೆ ಒಳ್ಳೆ ಎಚ್ಚರಿಕೆ ಸಿಕ್ಕೈತೆ ನಿಮ್ಗೆ. ಸುಮಾರು ಪಾಪ ಈ ಮಳೆಯೊಳಗೂ ಓಟ್ಗೋಸ್ಕರ ಬಂದು ನೀವು ವಾಪಸ್ ಹೋಗಿರೋದು ತುಂಬಾ ನಮಗೂ ನೋವಾಯ್ತೆ. ಅದರಿಂದ ನಾವು ಏನು ಮಾಡೋಕ್ಕಾಗಲ್ಲ, ಗೌರ್ಮೆಂಟ್ ಆರ್ಡ್ರು, ರಿಸರ್ವ್ ಬ್ಯಾಂಕ್ order ಇರೋದ್ರಿಂದ ಇದು ದಯವಿಟ್ಟು ಮುಂದೆ ಆ ಥರ ತೊಂದರೆ ತಗಲಾಕೊಳ್ಳೋದು ಬೇಡ. ಮುಂದೆ ಇದು ಮಾಡಿ. ಮತ್ತೆ ಇನ್ನ ಈಗ 18,000 ಶೇರ್ ಹೋಲ್ಡರ್ಸ್ಗಳವ್ರೆ, ಇನ್ ಮುಂದೆ ಅದನ್ನ ಇನ್ನ ಶೇರ್ ಹೋಲ್ಡರ್ಸ್ಗಳು ಇಂಪ್ರೂವ್ ಆಗಿ ನೀವು ಅದನ್ನ ಮುಂದೆ ಬೆಳೆಸ್ಕೊಂಡು ನಿಮ್ಮ ಬ್ಯಾಂಕನ್ನ ಹೋಗಿ ಮುಂದೆ ನಾವು 500 ಕೋಟಿ ಡಿಪಾಸಿಟು, 400 ಕೋಟಿ ಅಡ್ವಾನ್ಸು ಇದಕ್ಕೆ ತಗೊಂಡು ಹೋಗ್ಬೇಕು ಅಂತ ಪ್ರಯತ್ನ ನಿಮ್ಮ ಮುಂದೆ ಮಾಡ್ತೀವಿ. ಈ ಪ್ರಯತ್ನನ ಪ್ರತಿ ಜನರಲ್ ಬಾಡಿ ಒಳಗೂ ನೀವು ಕ್ವಶನ್ ಮಾಡಕ್ ನಿಮಗೂ ರೈಟ್ ಐತೆ. ಎವ್ರಿ ವರ್ಷ ವರ್ಷ ಡೆವಲಪ್ಮೆಂಟ್ ಆಗೋದಕ್ಕೆ ದಯವಿಟ್ಟು ಪ್ರತಿ ಮೀಟಿಂಗು ನೀವು ಬನ್ನಿ ಜನರಲ್ ಬಾಡಿಗೆ ಅಂತ ಹೇಳಿ ನಮ್ದು ಮುಂದಲ ಎಸ್ಟಿಮೇಟ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಬ್ಯಾಂಕ್ನ ಏಳಿಗೆಗೆ. ದಯವಿಟ್ಟು ಎಲ್ಲರೂ ಜನರಲ್ ಬಾಡಿಗೆ ಬರ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತೀವಿ.
ಇವತ್ತಿನ ದಿವಸ ನಮ್ಮ ಸುಧಾ ಕೋಆಪರೇಟಿವ್ ಬ್ಯಾಂಕ್ನ ಈ ಚುನಾವಣೆಯಲ್ಲಿ ನಮ್ಮ ಕಾರ್ಯ ಈಡಿಗ ಸಮಾಜದ ಅಧ್ಯಕ್ಷರು ಮತ್ತು ಸುಧಾ ಬ್ಯಾಂಕಿನ ಅವರ ಅಧ್ಯಕ್ಷರಾಗಿದ್ದವರು ಇವತ್ತಿನ ದಿವಸ ಅವರು ಮತ್ತು ಅವರ ಸಂಗಡಿಗರು, ಅಂದ್ರೆ ಅಧ್ಯಕ್ಷರ ಒಂದು ಟೀಮ್ ಮಾಡ್ತಾ ಇರೋದು ಉದ್ದೇಶ ಏನನ್ನೋದು ಕೆಲವರಿಗೆ ಗೊತ್ತಾಗಲ್ಲ. ಈಡಿಗ ಸಂಘ ಇರ್ಬೋದು, ಬ್ಯಾಂಕ್ದೇ ಇರ್ಬೋದು. ನಾನು ನೋಡ್ದಂಗೆ ನಾನು 3 ವರ್ಷ EC member ಆಗಿ ನಾನು ಸುಮ್ಮನೆ ನೋಡ್ಕೊಂಡೇ ಬಂದಿದ್ದೀನಿ. ಏನು ನಡೀತು ನಮ್ಮ ಸಮಾಜದಲ್ಲಿ. ಮೊದಲನೇ ಸಲ ನಾನು ಬಂದಿದ್ದೀನಿ ಇದರಲ್ಲಿ. 3 ವರ್ಷ ಆದ್ಮೇಲೆ ಇವತ್ತಿನ ದಿವಸ ನನಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಈಡಿಗ ಸಂಘದಲ್ಲಿ ನಾನು ಮಾಡಿರೋದಕ್ಕೂ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಮತ್ತೆ ನನಗೆ ಇವತ್ತು ಈ ಚುನಾವಣೆಯಲ್ಲಿ ಎಲ್ಲರೂ ನಮ್ಮ ಅಧ್ಯಕ್ಷರ ಕಡೆಯಿಂದ ಮಾಡಬೇಕಾದ್ರೆ ಎಷ್ಟು ಇವತ್ತಿನ ದಿವಸ 11 ಬ್ರಾಂಚ್ಗಳು ಓಪನ್ ಆಗಿವೆ. 11 ಬ್ರಾಂಚ್ಗಳು ಕರ್ನಾಟಕದಲ್ಲಿ ಎಲ್ಲ ಕಡೆ ಒಂದು ಮಾಡ್ತಾ ಇರೋದು. ಇನ್ನೂ ಇವತ್ತು 50 ಬ್ರಾಂಚ್ಗಳು ಆಗುವ ಉದ್ದೇಶ ಅಧ್ಯಕ್ಷ ಇರಬಹುದು. ಯಾಕಂದ್ರೆ ಅಷ್ಟು ಒಳ್ಳೆ ಹೆಸರು ಬಂದಿದೆ, ಅದಕ್ಕೋಸ್ಕರ ಪ್ರಶಸ್ತಿನೂ ಸಿಕ್ಕಿದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದೇ ತರ ಅವರ ಒಂದು ಲೀಡರ್ಶಿಪ್ ಅದನ್ನ ಮೆಚ್ಚಿಕೊಂಡಿರೋದು ಏನು ಅನ್ನೋದು ಇವತ್ತಿನ ದಿವಸ ನಾವು ಕಣ್ಣಿಂದ ನೋಡ್ದಂಗಾಯ್ತು. ಅವರು ಸೆಲೆಕ್ಟ್ ಮಾಡೋದು ಎಂತವ್ರಂದ್ರೆ ಅವ್ರು ಹೇಳ್ದಂಗೆನೆ ಒಳ್ಳೆ ಕೆಲಸ ಮಾಡಬೇಕು, ಸಕ್ಸಸ್ ಒಂದು ಅನ್ಯಾಯ ಆಗ್ಬಾರ್ದು, ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗು. ಇವತ್ತು ಬ್ಯಾಂಕಿನ ಇಷ್ಟೊಂದು ಅಭಿವೃದ್ಧಿ ಆಗ್ಬೇಕಾದ್ರೆ ಅವರು ಟೀಮೇ ಮುಖ್ಯ. ಇವತ್ತು ಇನ್ನೂ ಒಳ್ಳೆ ರೀತಿಯಲ್ಲಿ ಅವರು ಮಾಡಿಸ್ಬೇಕಾದ್ರೆ ಅವ್ರು ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೋಸ್ಕರನೇ ಅವರೊಂದು ಟೀಮ್ ಮಾಡಿ ಮಾಡಿಸಿರೋದಕ್ಕೆ ನಿಜವಾಗ್ಲೂ ಬಹಳ ಸಂತೋಷಕರಾದ ವಿಷಯವು. ಇವತ್ತಿನ ದಿವಸ ನಮ್ಮ ಈಡಿಗ ನಮ್ಮ ಕರ್ನಾಟಕ ಪ್ರದೇಶ ಆರ್ಯ ಈಳಿಗರ ಸಂಘದಿಂದ ನಾವೆಲ್ಲ ಪದಾಧಿಕಾರಿಗಳು ನಮ್ಮ ಈ ಇದು ಏನು ಸುಧಾ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕಿನ ಪದಾಧಿಕಾರಿಗಳಾಗಿ ಎಲ್ಲರೂ ಆಯ್ಕೆಯಾಗಿರುವ 13 ಜನಕ್ಕೂ ನಮ್ಮ ಎಲ್ಲರ ಕಡೆಯಿಂದ ಅಭಿನಂದನೆಗಳು ಕೊಡ್ತಾ ಒಂದು ಚಿಕ್ಕ ಸನ್ಮಾನವನ್ನು ನಮ್ಮ ಸಮಾಜದಿಂದ ಈ ಸಂಘದಿಂದ ಮಾಡ್ತಾ ಇದ್ದೀವಿ.
ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಯಾರು ಗೆದ್ದಿದ್ದಾರೆ ಅಷ್ಟು ಒಂದು ಗ್ರೂಪ್ ನಂಬರ್.
KS Dushyant uncle ರವರಿಗೂ ಸಹ.
ಹಾ, ಓಕೆ.
ಎಲ್ಲ ತೋರಿಸಿ.
ಸರ್, ಎಲ್ಲ ವಿಷ್ಣು ತೋರಿಸಿ.
ಮೇಡಮ್, ನೀವು.
ಹರಿಚರಣ್ ತೋರಿಸಿ, ಹರಿಚರಣ್ ತೋರಿಸ್ತಿಲ್ಲ.